ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Seetharama daravahiಯ ಬುಧವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ಒಂದು ಪ್ರೋಮೋ ವಿಡಿಯೋದಲ್ಲಿ ನೋಡಿಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. Seetharama daravahiಯ ಸಂಚಿಕೆಯಲ್ಲಿ ಮೊದಲಿಗೆ ಸೂರ್ಯ ಅವರು ಸೀತಾ ಅವ್ರನ್ನ ಸೀತಾ ಮತ್ತು ರಾಮ್ ಮದುವೆ ವಿಷಯವಾಗಿ ಮಾತಾಡೋದಿಕ್ಕೆ ಅಂತ ಮನೆಗೆ ಕರೆಸಿರ್ತಾರೆ. ಸೀತಾಗೆ ಇರುವ ಮಗಳು ಸಿಹಿಯ ಬಗ್ಗೆ, ಸಿಹಿಯ ಅಪ್ಪ ಯಾರು ಅನ್ನುವುದರ ಬಗ್ಗೆ ವಿಚಾರಣೆ ಮಾಡಿ ಮದುವೆಗೆ ಒಪ್ಪಿಗೆ ಕೊಡಬೇಕೋ ಬೇಡವೋ ಅಂತ ನಿರ್ಧಾರ ಮಾಡೋದಿಕ್ಕೆ ಸೀತಾ ಅವ್ರನ್ನ ಮನೆಗೆ ಬರೋದಿಕ್ಕೆ ಅಂತ ಹೇಳಿರ್ತಾರೆ. ಸೀತಾ ಅವರು ಸೂರ್ಯ ಜೊತೆ ಮಾತಾಡೋದಿಕ್ಕೆ ಅಂತ ಬಂದ್ರೆ ಆಗ ಭಾರ್ಗವಿಗೆ ತುಂಬಾನೇ ಟೆನ್ಷನ್ ಶುರುವಾಗಿದೆ. ಯಾಕೆ ಅಂದ್ರೆ ಸೂರ್ಯ ಅವರು ಸೀತಾ ಅವ್ರನ್ನ ಒಪ್ಕೊಂಡ್ರೆ ನನ್ನ ಸಾಮ್ರಾಜ್ಯನೇ ಬಿದ್ದು ಹೋಗುತ್ತೆ, ನನ್ನ ಅಧಿಕಾರ ಏನು ನಡೆಯೋದಿಲ್ಲ, ಎಲ್ಲ ಆಸ್ತಿನೂ ಕೂಡ ರಾಮಂಗೆ ಹೋಗುತ್ತೆ, ಕನಸಿನಲ್ಲಿ ಆ ವಾಣಿ ಹೇಳಿರೋ ರೀತಿ ಯಾವುದು ಕೂಡ ನಡಿಬಾರ್ದಪ್ಪ ದೇವ್ರೆ ಅಂತ ದೇವ್ರ ಹತ್ರ ಬೇಡ್ಕೊಳ್ತಾ ಇರ್ತಾರೆ. ಈ ಕಡೆ ಸೂರ್ಯ ಅವರು ಸಿಹಿ ತಂದೆ ಯಾರು, ಅವರು ಏನ್ ಮಾಡ್ತಾ ಇದ್ದಾರೆ, ಬದುಕಿದಾರೋ ಇಲ್ವೋ ಅಂತ ಎಲ್ಲಾನು ವಿಚಾರಿಸಿ ನಂತರ ಒಪ್ಪಿಗೆ ಸೂಚನೆಯನ್ನ ಕೊಡ್ತಾರೆ. ನಿನ್ನ ಮಗಳು ಸಿಹಿ ಮುದ್ದಾದ ಮಗು, ತುಂಬಾ ಚೂಟಿ, ಅವಳು ಮುದ್ದಾದ ಮಾತು, ಅವಳ ಮುಗ್ಧತೆ ನೋಡಿ ಎಲ್ಲರೂ ಕೂಡ ಇಷ್ಟಪಡ್ತಾರೆ. ಅವಳನ್ನ ನಾನು ನಮ್ಮ ಮನೆ ಮಗು ಆಗಿ ಒಪ್ಕೊಳ್ತೀನಿ. ನಿನ್ನಲ್ಲಿ ಹುಡುಕಿದ್ರೆ ಯಾವ ಲೋಪದೋಷನೂ ಇಲ್ಲ ಸೀತಾ. ನಮ್ಮ ರಾಮ್ಗೆ ನೀನು ತಕ್ಕನಾದ ಹೆಣ್ಣು. ನಿನ್ನ ಹಳೆ ಜೀವನ ನಮಗೆ ಬೇಕಾಗಿಲ್ಲ ಸೀತಾ. ನಿನ್ನನ್ನು ನಾನು ನಮ್ಮ ಮನೆ ಸೊಸೆ ಅಂತ ಸ್ವೀಕರಿಸ್ತೀನಿ ಅಂತ ಹೇಳ್ತಾರೆ. ಅದನ್ನ ಕೇಳಿದ ಸೀತಾಗೆ ತುಂಬಾನೇ ಖುಷಿಯಾಗುತ್ತೆ. ಆಗ ಸೀತಾ ಅವರು ಪ್ರೀತಿಯಿಂದ ತಾತ ಅಂತ ಹೇಳ್ತಾರೆ. ಆಗ ಸೂರಿ, ನಾನು ಈ ಮಾತನ್ನ ಮನಸ್ಫೂರ್ತಿಯಾಗಿ ಹೇಳ್ತಿದ್ದೀನಿ ಸೀತಾ ಅಂತ ಹೇಳ್ತಾರೆ. ಈ ಕಡೆ ಸೂರಿ ಮತ್ತು ಸೀತಾ ಅವರು ಏನ್ ಮಾತಾಡ್ತಾರೆ, ಮದುವೆಗೆ ಒಪ್ಪಿಗೆ ಸಿಗುತ್ತೋ ಇಲ್ವೋ ಅಂತ ಮನೆಯವರು ಎಲ್ಲರೂ ಕೂಡ ಕಾತುರದಿಂದ ಕಾಯ್ತಾ ಇರ್ತಾರೆ. ಆಗ ಸೂರಿ ಅವರು ಮುಂದೆ ಏನೋ ಪ್ರಶ್ನೆನ ಕೇಳದೆ ಇರೋ ಹಾಗೆ ನೀನು ಉತ್ತರನ ಕೊಟ್ಟಿದೀಯಾ ಸೀತಾ, ನಿನಗೆ ನಾನು ಏನು ಹೇಳೋದಿಲ್ಲ, ಆದ್ರೆ ನಿನ್ನ ಮುಂದೆ ನಾನು ಒಂದು ಬೇಡಿಕೆನ ಇಡ್ತೀನಿ ಅಂತ ಹೇಳ್ತಾರೆ. ಇದಕ್ಕೆ ನಿನಗೆ ಒಪ್ಪಿಗೆನಾ? ತಕ್ಷಣನೇ ಹೇಳ್ಬೇಕು ಅಂತ ಏನೂ ಇಲ್ಲ, ರಾಮ್ ಹತ್ರ ಹೇಳಿದ್ರೆ ಸಾಕು ಅಂತ ಹೇಳ್ತಾರೆ. ನನ್ನದೊಂದು ಬೇಡಿಕೆ ಏನು ಅಂದ್ರೆ ನನ್ನ ವಂಶಕ್ಕೆ ವಾರಸ್ದಾರ ಅನ್ನಿಸಿಕೊಳ್ಳೋಕೆ ರಾಮಂಗೆ ಒಂದು ಮಗು ಬೇಕು, ಇದಕ್ಕೆ ನಿನಗೆ ಒಪ್ಪಿಗೆನಾ ಅಂತ ಕೇಳ್ತಾರೆ. ಆಗ ಸೂರಿ ತಾತ ಹೇಳಿದನ್ನ ಕೇಳಿ ಸೀತಾ ಅವರು ಒಂದು ಕ್ಷಣ ಶಾಕ್ ಆಗ್ತಾರೆ. ಆಗ ಸೂರಿ, ಇದಕ್ಕೆ ನಿನಗೆ ಒಪ್ಪಿಗೆ ಇದ್ರೆ ನಿನ್ನ ಮತ್ತೆ ರಾಮ್ ಮದುವೆ ವಿಚಾರಣ ಮುಂದುವರ್ಸೋಣ ಸೀತಾ ಅಂತ ಹೇಳ್ತಾರೆ. ಆಗ ಸೀತಾ ಅವ್ರಿಗೆ ತುಂಬಾನೇ ಬೇಜಾರಾಗುತ್ತೆ. ಸೂರಿ ಹೇಳಿದ ಮಾತನ್ನ ಕೇಳಿ ಸೀತಾ ಅವರು ಅಲ್ಲಿಂದ ಹೊರಗಡೆ ಬರ್ತಾರೆ. ಈ ಕಡೆ ರಾಮ್ ಸೀತಾ ಮತ್ತು ಸೂರಿ ಏನ್ ಮಾತಾಡಿದ್ರು, ಸೂರಿ ಸೀತಾ ಹತ್ರ ಏನ್ ಹೇಳಿದ್ರು, ನಮ್ಮ ಮದುವೆಗೆ ಒಪ್ಕೊಂಡ್ರ ಏನು ಅಂತ ಯೋಚನೆಯಲ್ಲಿ ಸೀತಾ ಹೊರಗಡೆ ಬರೋದನ್ನೇ ಕಾಯ್ತಾ ಇರ್ತಾರೆ.
ಆಗ ರಾಮ್ ಸೀತಾ ಬರೋದನ್ನ ನೋಡ್ತಾರೆ. ಸೀತಾ ಮತ್ತೆ ರಾಮ್ ಇಬ್ರು ಕೂಡ ಹೊರಗಡೆ ಬಂದು ಮಾತಾಡ್ತಾ ಇರ್ತಾರೆ. ಆಗ ಸೀತಾ ಅವರು ಬೇಜಾರಾಗಿರೋದನ್ನ ನೋಡಿದ ರಾಮ್, ಸೀತಾ ಏನಾಯ್ತು ಹೇಳಿ, ಏನಾಯ್ತು ಅಂತ ಹೇಳಿ ಅಂತ ಕೇಳ್ತಾರೆ. ಆಗ ಸೀತಾ ಅವರು, ತಾತ ಅವರ ಕಡೆಯಿಂದ ಅವರ ಮನೆಯ ವಂಶದ ಕುಡಿಯನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ, ನನಗೆ ಸಿಹಿ ಒಬ್ಳೆ ಅಷ್ಟೇ ಸಾಕು, ನನಗೆ ಯಾವ ಮಗುನೂ ಬೇಡ ಅಂತ ಹೇಳ್ತಾರೆ. ಅದನ್ನ ಕೇಳಿ ರಾಮ್ಗೆ ತುಂಬಾನೇ ಬೇಜಾರಾಗುತ್ತೆ. ಆಗ ಸೀತಾ ಅವರು, ನಮ್ಮ ಮದುವೆಯಿಂದ ನಿಮ್ಮ ವಂಶನ ಬೆಳಗೋದಿಕ್ಕೆ ನನ್ನಿಂದ ಆಗೋದಿಲ್ಲ ರಾಮ್, ಸಾರಿ ರಾಮ್ ಅಂತ ಹೇಳ್ತಾರೆ. ಅದನ್ನ ಕೇಳಿ ರಾಮ್ಗೆ ತುಂಬ ತುಂಬ ಬೇಜಾರಾಗುತ್ತೆ. ಆಗ ಸೀತಾ ಅವರು ತನಗೆ ಅನ್ನಿಸಿದ ಮಾತುಗಳನ್ನೆಲ್ಲ ಹೇಳಿ ಅಲ್ಲಿಂದ ಬೇಜಾರಲ್ಲಿ ಮನೆಗೆ ಹೊರಡ್ತಾರೆ. ಸೀತಾ ಮತ್ತು ರಾಮ್ ಮದುವೆಗೆ ಸೂರಿ ಒಪ್ಪಿಗೆ ಸಿಗುತ್ತೋ ಇಲ್ವೋ ಅಂತ ಇಷ್ಟು ದಿನ ರಾಮ್ ಒದ್ದಾಡ್ತಾ ಇದ್ರು. ಇವಾಗ ಸೂರಿ ಒಪ್ಪಿಗೆ ಸಿಕ್ಕಿದ್ರು ಕೂಡ ಮತ್ತೆ ಇನ್ನೊಂದು ಸಮಸ್ಯೆ ಎದುರಾಗಿದೆ. ಇದರಲ್ಲಿ ಸೂರಿ ತನ್ನ ಮಾತನ್ನ ಚೇಂಜ್ ಮಾಡಿಕೊಂಡು ಸೀತಾ ಅವ್ರನ್ನ ಮನೆ ಸೊಸೆ ಅಂತ ಮಾಡ್ಕೊಳ್ತಾರಾ, ಅಥವಾ ಸೂರಿ ಹೇಳಿರೋ ಮಾತಿಗೆ ಸೀತಾ ಅವರು ಒಪ್ಪಿಗೆ ಕೊಡ್ತಾರಾ, ಅಥವಾ ರಾಮ್ ಮತ್ತು ಸೀತಾ ಮದುವೆ ಮುರಿದು ಬೀಳುತ್ತಾ, ಏನಾಗುತ್ತೆ ಅಂತ ಮುಂದಿನ ವಿಡಿಯೋಗಳಲ್ಲಿ ನೋಡೋಣ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you for watching.